ಸುಪ್ಪತ್ತಿನ ಹಾಸಿಗೆ ಅಲ್ಲ, ಮುಳ್ಳಿನ ಹಾಸಿಗೆ, ಮುಳ್ಳಿನ ಹಾಸಿಗೆ. ಆ ಮುಳ್ಳುಗಳು ಚುಚ್ಚುತ್ತಾ ಇದ್ದಾವೆ ಮೊನ್ನೆಯಿಂದ ನನಗೆ. ನಾನು ಯಾವುದಕ್ಕೂ ಅಂಜಲ್ಲ, ಜಗ್ಗಲ್ಲ, ಬಗ್ಗಲ್ಲ. ಈ ಸತ್ಯ ಹೇಳ್ತೀನಿ, ವಾಟ್ಸಪ್ ಕಾಲ್ ಮಾಡಿದ್ರು ಮಠಾಧೀಶರು, ನನ್ನ ಎತ್ತ ತಾಯಿ ಸತ್ಯ ಹೇಳಿದ್ರು. ನಿನ್ನೆ ಇವತ್ತು Renukacharya ಒಂದು ಹೆಜ್ಜೆ ಮುಂದಿಟ್ಟಿದ್ದೀರಿ, ಹಿಂದೆ ತೆಗಿಬಾರದು, ನಿಮ್ಮ ಜೊತೆಗೆ ಸಮಾಜ ಇದೆ, ಎಲ್ಲ ಮಠಾಧೀಶರು ಸತ್ಯ. ಬೇಕಾದ್ರೆ ಯಾಕಂದ್ರೆ ಮಠಾಧೀಶರ ಹೆಸರು ಈಗಲೇ ನಾನು ಬಹಿರಂಗ ಮಾಡಲ್ಲ. ವಾಟ್ಸಪ್ ಕಾಲ್ ಮಾಡಿದ್ರು, ನೀವು ಮಾಡಿ ಬೆಂಗಳೂರಿನ ಸಭೆಗೆ ನಾವು ಬರ್ತೀವಿ ಅಂತ ಹೇಳಿ ಅನೇಕ ಗಣ್ಯಮಾನ್ಯ ಮಠಾಧೀಶರು ಬೆಳಗ್ಗೆ ವಾಟ್ಸಪ್ ಕಾಲ್ ಮಾಡಿದ ಸತ್ಯ, ನನ್ನ ಎತ್ತಾಣಿಗೆ ಸತ್ಯ. ಮುಂದಿನ ಸಭೆಗೆ, ದೊಡ್ಡ ಸಭೆಗೆ ನಾವು ಮಾಡಿ ಬರ್ತೀವಿ ಅಂತ ಹೇಳಿ. ಈ ಸಭೆಗಳು ಯಾರಿಂದ ಆಯೋಜನೆ ಮಾಡಿಲ್ಲ. ನಿನ್ನೆ ಡಾಬಸ್ಪೇಟೆಯಲ್ಲಿ ಸಮಾಜ ಮಾಡಿದ್ರು, ತುಮಕೂರಿನಲ್ಲಿ ಸಮಾಜ ಮಾಡಿದ್ರು, ಬೆಂಗಳೂರಿನಲ್ಲಿ ಗಾಯತ್ರಿ ಗ್ರ್ಯಾಂಡ್ನಲ್ಲಿ ಸಭೆ ಖರ್ಚು ಬರ್ತೀವಿ ಗೊತ್ತಿದೆ. ಅದಕ್ಕೂ ನಾವು ಯಾರು 1 ರೂಪಾಯಿ ಕೊಡ್ತಾ ಇಲ್ಲ. ದಾನಿಗಳು, ನಾನು ಹೇಳಿ ಯಾರು ಹಣ ಸಂಗ್ರಹ ಮಾಡಲ್ಲ, ಯಾರು ದಾನಿಗಳು ಮುಂದೆ ಬರ್ರಿ ಅಂತ ಹೇಳಿ. ಮೊನ್ನೆ ಒಬ್ರು ಮಲ್ಲಿಕಾರ್ಜುನ್ ರವನಪ್ಪ ಊಟ ಹಾಕ್ಸ್ತೀನಿ, ಎಷ್ಟು ಸಾವಿರ ಜನರಿಗೆ ಊಟ ಹಾಕ್ಸ್ಬೇಕು ಹೇಳಂದ್ರು. ಎಷ್ಟು ಕೋಟಿ ಖರ್ಚು ಮಾಡೋ ಕೇಳಿ, ಒಬ್ರು ಕೋಟಿ ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳಿದ್ರು. ಆ ಗಾಯತ್ರಿ ಗ್ರ್ಯಾಂಡು ಅಲ್ಲಿ ಏನ್ ಸಿದ್ಧತೆ ಬೇಕು ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ದಾನಿಗಳು. ನಾವ್ ಹೇಳಿದ್ವಿ, ಯಡಿಯೂರಪ್ಪನವರ ಮನೆಯಿಂದ 1 ರೂಪಾಯಿ ಸಹ ತಗೊಳಲ್ಲ, ರಾಜ್ಯ ಮಟ್ಟದ ಸಮಾವೇಶನ ಬೆಂಗಳೂರಲ್ಲ ದಾವಣಗೆರೆ ಮಾಡಬೇಕು, ಮುಖಂಡರು ಸೇರಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ವಿ. 5 ಲಕ್ಷ ಜನ ಸೇರಿ ದೊಡ್ಡ ಸಮಾವೇಶನ ಮಾಡೇ ಮಾಡ್ತೀವಿ ಅಂತ ಹೇಳಿ ನಾನು ಸಂಕಲ್ಪ ಮಾಡ್ತೀನಿ. ನಿನ್ನೆ ದಿವಸ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಯಡಿಯೂರಪ್ಪನ ಕರೆ ಮಾಡಿದ್ರು, ಇನ್ನೂ ಕರೆ ಮಾಡಿದ್ರು. ಯಡಿಯೂರಪ್ಪನ ಹೇಳಿದ್ರು ಬೇಡ ಕಣ ಅಂತ ಹೇಳಿದ್ರು. ವಿಜಯೇಂದ್ರ ಹಣ ಬೇಡಣ. ನಾನು ಹೇಳಿದೆ, ಈ ಸಭೆ ಸಮಾಜದ ಸಂಘಟನೆ ಮಾಡ್ತಕ್ಕಂಥ ಸಭೆ. ಯಾವ ದುಷ್ಟ ಶಕ್ತಿಗಳು ಸಮಾಜವನ್ನು ಒಡೆಯತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ, ಅದಕ್ಕೆ ನಾವು ನಿಮ್ಮ ಭಾವಚಿತ್ರವನ್ನು ಹಾಕಲ್ಲ, ಯಡಿಯೂರಪ್ಪನ ವಿಜಯೇಂದ್ರವರ ಭಾವಚಿತ್ರ ಹಾಕುವಂತ ತೀರ್ಮಾನ ಮಾಡಿದ್ವಿ. ಕೊನೆಗೆ ಅಂತಿಮವಾಗಿ ನಾವೆಲ್ಲ ಮುಖಂಡರು ತೀರ್ಮಾನ ಮಾಡಿ ಈ ಸಮಾಜವನ್ನ ಯಾರು ಒಡೆಯತಕ್ಕಂಥ ದುಷ್ಟ ಶಕ್ತಿಗಳು, ಮಲ್ಲಿಕಾರ್ಜುನ್ ಹೇಳಿದ್ರು, ಕಿತ್ತೂರು ರಾಣಿ ಚೆನ್ನಮ್ಮನ ಆಸ್ಥಾನದಲ್ಲಿ ಕೊಂಡಿ ಮಂಜಣ್ಣ ಮಲ್ಲಪ್ಪ ಶೆಟ್ಟರು ಇದ್ರು, ಅಂಥವ್ರಿಗೆ ಉತ್ತರ ಕೊಡೋಕ್ಕೋಸ್ಕರ ಸಭೆಗಳು. ನಾವ್ ಹೇಳ್ತೀವಿ, ಮೊನ್ನೆ ನಮ್ಮ ಬೇರೆ ಬೇರೆ ಸಮಾಜ ಮುಖಂಡರು, ಒಕ್ಕಲಿಗ ಸಮಾಜ, SC ಸಮಾಜ ಹೇಳಿದ್ರು, ಅಲ್ಲಪ್ಪ ನೀವು ಮೊನ್ನೆ ಬೆಂಗಳೂರು ಸೇರೋ ಬ್ಯಾಕ್ವರ್ಡ್, ನಿಮಗೆ ನಮ್ಮಿಂದ ಏನು ತೊಂದರೆ ಆಗಿಲ್ಲ ಅದು, ಒಕ್ಕಲಿಂದ ತೊಂದರೆ ಆಗಿದ್ದ ಅಂದ್ರು ಇಲ್ಲ, SC ST ತೊಂದರೆ ಆಗಿದೆ ಇಲ್ಲ, ಬ್ಯಾಕ್ವರ್ಡ್ ತೊಂದರೆ ಆಗಿದ್ದಿಲ್ಲ, ಮತ್ತೆ ಇದಕ್ಕೆ ಕಾರಣ ನಿಮ್ಮವರೇ ಅಂತ ಹೇಳಿದ್ರು. ಎಸ್, ಇವತ್ತು ಈ ಸಮಾಜವನ್ನು ಒಡೆಯತಕ್ಕಂಥ ಕೆಲಸಕ್ಕೆ ನಮ್ಮವರೇ ಇದಕ್ಕೆ ಕಾರಣ. ಯಾರು ಅಧಿಕಾರವನ್ನ ಉಂಡು ಕೊಂಡೋದರು ಅವರೇ ಇವತ್ತು ಸಮಾಜವನ್ನು ಒಡೆಯತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅವರು ಅವ್ರ ತಕ್ಕಂಗೆ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯತಕ್ಕಂಥ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾವು ಇವತ್ತು ಸಂಕಲ್ಪ ಮಾಡಬೇಕು, ಈ ಸಮಾಜವನ್ನ ಯಾರು ಒಡೆಯಬೇಕು ಅದಕ್ಕೆ ಉತ್ತರವನ್ನ ಎರಡು ಕೈಯಲ್ಲಿ ಕೊಡಬಹುದಾ? ಅದಕ್ಕೆ ನಾವೆಲ್ಲರೂ ಒಕ್ಕೋರಿಂದ ಸಮಾಜವನ್ನ ಕಟ್ತೀವಿ, ಬೆಳೆಸ್ತೀವಿ. ಉರುಸಕ್ ನಾವಲ್ಲ. ನಾ ಹಿಂದೆ ಹಾನಗಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಅಖಿಲ ಭಾರತ ವೀರಶೈವ ಸಭೆ ಕಟ್ಟಾಗಿದ್ವಿ. ಹಿರಿಯರು ಕಟ್ಟಿದಂತ ಒಂದು ಈ ಸಂಸ್ಥೆ ಸಾವಿರಾರು ವರ್ಷ ಇತಿಹಾಸ ಇದೆ ಈ ಸಮಾಜಕ್ಕೆ. ಕೆಲವರು ಹೇಳ್ತಾರೆ, ಏನಪ್ಪ ವೀರಶೈವ ಲಿಂಗಾಯತರು ಯಾಕೆ ಅವಶ್ಯಕತೆ ಇತ್ತ? ಮಾಧ್ಯಮದವರು ಕೇಳ್ತಾರೆ, ಮಾಧ್ಯಮ ಸ್ನೇಹಿತರು, ನಾನೇ ನಿಮ್ಮ ದೂಷಣೆ ಮಾಡಲ್ಲ. ಯಡಿಯೂರಪ್ಪ ಒಂದು ಸಮಾಜಕ್ಕೆ ಸೀಮಿತನ? ಯಡಿಯೂರಪ್ಪ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ. ಒಂದು ಕಾಲದಲ್ಲಿ ಯಡಿಯೂರಪ್ಪ ಗುಡುಗಿದ್ರೆ ವಿಧಾನಸೌಧ ನಡುಗುವುದು ಅಂತ ಇತ್ತು. ಇದು ಇಂದು ಇವತ್ತು ಅದೇ ರೀತಿ ಇದೆ. ಆಡು ಮುಟ್ಟದ ಸೊಪ್ಪಿಲ್ಲ. ಇವತ್ತು ರಾಜೀನಾಮೆ ಕೊಡಬೇಕಾದ್ರೆ ಹೆಂಗೆ ಅವರ ಪರವಾಗಿ ಗಟ್ಟಿಯಾಗಿ ನಿಲ್ತಾರೆ? ಕೆಲವರು ನಿಲ್ಲಿಲ್ಲ, ಬೆನ್ನಿ ಚಾಕು ಹಾಕ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಇವ್ರ ಮಧ್ಯೆ ನಮಗೆ ಅವಕಾಶ ಸಿಗುತ್ತೆ ಅಂತೇಳಿ ಕೆಲವರು ಆಟ ಆಡಿದ್ರು. ಆದ್ರೆ ನಾವಿವತ್ತು ಒಂದಾಗಬೇಕಾದ್ರೆ ಸಮಾಜದ ಮುಂದೆ ಧಕ್ಕೆ ಆಗುತ್ತೆ. ಅದಕ್ಕೋಸ್ಕರ ನಾವು ಒಂದಾಗಿ ಒಟ್ಟಾಗಿ ಹೋರಾಟವನ್ನು ಮಾಡೋಣ. ಈ ಸಮಾಜ ಯಾವುದೇ ಸಮಾಜವನ್ನು ದ್ವೇಷ ಮಾಡಲ್ಲ. ನಾವು ಇವತ್ತು ಒಟ್ಟಾಗಬೇಕಂತ ಸಂದರ್ಭ ಬಂದಿದೆ ಬಂಧುಗಳೇ. ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮ್ಮ ನಮ್ಮ ಸ್ವಂತ ಖರ್ಚಿನಿಂದ ವೀರಶೈವ, ನಾನು ಯಡಿಯೂರಪ್ಪನವ್ರಿಗೆ ಹೇಳಿದ್ರು ಬೆಳಗ್ಗೆ ಫೋನ್ ಮಾಡಿದಾಗ, ಏ ಬೇಡ ಕಣೋ ಅಂದ್ರು. ಸರ್, ನಾವು ಸಮಾಜದ ಸಭೆಯನ್ನು ಮಾಡ್ತೀವಿ ಅಂತ ಹೇಳಿದ್ರು. ಪಾಲಸ್ಗೌಡರು ಹೇಳಿದ್ರು, ಸರ್ ನಿಜ, ನಿನ್ನೆ ಮೊನ್ನೆ ಮನೆ ಖರ್ಚಿನ ಅಧ್ಯಕ್ಷ ಹೇಳಿದ್ರು. ಅಂದ್ರೆ ನಾವು ಹೇಳಿದ್ವಿ, ನೋಡ್ರಿ ಅಧ್ಯಕ್ಷರೇ, ಈ ಸಮಾರಂಭ ಮಾಡ್ತಾ ಇರೋದು ನಮ್ಮ ಏನು ಇವತ್ತು ವ್ಯವಸ್ಥೆ ವಿರುದ್ಧ ಷಡ್ಯಂತ್ರ ನಡೀತಿದೆ, ಅದಕ್ಕೋಸ್ಕರ ಮಾಡ್ತೀವಿ. ಇವಾಗ ಕೆಲವರು ಹೇಳ್ಬೋದು, ಇದು ವಿಜಯೇಂದ್ರ ಬೆಂಬಲಿಗರ ಸಭೆ, ವಿಜಯೇಂದ್ರ ಮುಖವಾಣಿ Renukacharya, ಯಡಿಯೂರಪ್ಪನ ಮಾನಸ ಪುತ್ರ. ನಾನು ಒಬ್ಬನೇ ಅಲ್ಲ, ಯಡಿಯೂರಪ್ಪನವರು ಎಲ್ಲರೂ ಮಾನಸ ಪುತ್ರರೇ. ಇವತ್ತು ನಾವು ಯಡಿಯೂರಪ್ಪನ ಕುಟುಂಬದ ಒಂದು ಬಂಧುಗಳು. ಅವರಿಗೆ ಸಂಕಷ್ಟ ಬಂದಾಗ ಗಟ್ಟಿಯಾಗಿ ನಿಲ್ಲುವುದು. ಕೆಲವರು ಹೇಳ್ತಾರೆ, Renukacharya ನಿನ್ನ ಮಂತ್ರಿ ಸ್ಥಾನ ಕೊಟ್ರ? ಕೊಡ್ಲಿಲ್ಲ, ನೀವು ಯಾವ ರೀತಿ ಯಾಕೆ ಕೊಡ್ತೀರಿ ಬಿಡ್ರಿ, ನಿನಗೆ ಏನು ಹುದ್ದೆ ಕೊಟ್ಟರು ಅವ್ರು ನನಗೆ ಕೆಲವರು ಆಫರ್ ಮಾಡ್ತಾರೆ, ನೀವೊಬ್ಬ ನಮ್ಮ ಜೊತೆ ಬಂದ್ಬಿಡು ಸಾಕಂತ ಹೇಳ್ತಾರೆ. ನಾನು ಹೇಳ್ತಿದ್ದೀನಿ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಜನತೆ ಜಾತ್ಯತೀತವಾಗಿ ಯಡಿಯೂರಪ್ಪನವರು ಬಿಜೆಪಿ ಟಿಕೆಟ್ ಕೊಟ್ಟಾಗ ಪಾಲಸ್ಗೌಡರು ಹೇಳಿದ್ರಲ್ಲ, 2000 ಜಾತಿ ಇರ್ತಕ್ಕಂಥ 83,000 ಓಟ್ ಕೊಟ್ರಲ್ಲ, ಇದಕ್ಕಿಂತ ದೊಡ್ಡ ಹುದ್ದೆ ಬೇಡ ನಿಮಗೆ, ಸಚಿವ ಸ್ಥಾನ ಬೇಡ.
ನಾನು ಸಂಕಲ್ಪ ಮಾಡ್ತೀನಿ, ನನಗೆ ರಾಜಕಾರಣ ಇಲ್ಲದಿದ್ರೂ ಪರವಾಗಿಲ್ಲ, ಈ ಸಮಾಜದ ಒಟ್ಟಿಗಾಗಿ ಒಗ್ಗಟ್ಟಿಗಾಗಿ ಏನ್ ಬೇಕಾದ್ರೂ ತ್ಯಾಗ ಮಾಡ್ತೀನಿ, ಸಮಾಜಕ್ಕೋಸ್ಕರ ನಾನು ತ್ಯಾಗ ಮಾಡ್ತೀನಿ. ಯಾವುದೇ ಅಡ್ಡಿ ಆತಂಕ ಬಂದರೂ ನಾನು ಎದುರಲ್ಲ, ಎದುರಲ್ಲ, ಗಟ್ಟಿಯಾಗಿ ನಿಲ್ತೀನಿ. ಯಡಿಯೂರಪ್ಪನ ಕುಟುಂಬಕ್ಕೆ ಆಪತ್ತು ಬಂದರೆ ನಿಂತೇ ನಿಲ್ತೀವಿ, ಎದೆ ಕೊಟ್ಟು ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸಮಯ ಸಾಕಷ್ಟಾಗಿದೆ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಏನು ನಮ್ಮಲ್ಲಿ ಎಷ್ಟು ಉಪಪಂಗಡಗಳಿವೆ ಅದಕ್ಕೋಸ್ಕರ ನಾವು ಹಾಳಾಗ್ತದೆ ನೋಡಿ. ಸಿದ್ದರಾಮಯ್ಯ ನಿಲ್ಸಕ್ಕಾಗ ಹೆಂಗ್ ಒಗ್ಗಟ್ಟಿದೆ ಅಲ್ಲಿ, ನಮ್ಮಲ್ಲಿ ಅದೇ ರೀತಿ ಒಗ್ಗಟ್ಟು ಬರ್ಬೇಕಲ್ಲ, ಒಗ್ಗಟ್ಟು ಬರ್ಬೇಕಲ್ಲ. ದೇವರಾಜ ಎಷ್ಟು ವರ್ಷ ಮುಖ್ಯಮಂತ್ರಿ ಆದರು, ವೀರೇಂದ್ರ ಪಾಟೀಲ್ ತೊಂದರೆ ಕೊಟ್ಟರು, ಜೆ ಎಚ್ ಪಟೇಲ್ ತೊಂದರೆ ಕೊಟ್ಟರು, ಬೊಮ್ಮಾಯಿ ತೊಂದರೆ ಕೊಟ್ಟರು, ಯಡಿಯೂರಪ್ಪರು ಬಿಡಲಿಲ್ಲ ಪಾಪ. ಯಡಿಯೂರಪ್ಪನವರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು. ರೈತ ನಾಯಕ, ಈ ಸಮಾಜಕ್ಕೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಮಾಡಿ 500 ಕೋಟಿ ಕೊಟ್ಟರು. ಹೌದಾ ಲಿಂಗಮೂರ್ತಿಯವರು, ನೀವು ನಿರ್ದೇಶಕರು. ಮಠಮಾನ್ಯಗಳ ಅನುದಾನವನ್ನು ಕೊಟ್ಟರು. ಯಡಿಯೂರಪ್ಪರು ಸ್ವಾಮೀಜಿಗಳು ವೈದ್ಯ ಕೊಡಲಿಲ್ಲ, ಶಿಕ್ಷಣ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸೋಕ್ಕೋಸ್ಕರ ಹಣವನ್ನು ಬಿಡುಗಡೆ ಮಾಡಿದ ಒಬ್ಬ ಮಹಾನಾಯಕ ಸನ್ಮಾನ್ಯ ಯಡಿಯೂರಪ್ಪನವರು. ಇದ್ರ ಜೊತೆಗೆ ಈ ರಾಜ್ಯದಲ್ಲಿ ಯಾವುದೇ SC ST backward Vokkaliga ಮಾಡ್ಬೋದು, ಬ್ರಾಹ್ಮಣ ನಿಗಮ ಮಾಡ್ಬೋದು, ಎಲ್ಲ ನಿಗಮಗಳನ್ನು ಮಾಡಿ ಸಾಮಾಜಿಕ ನ್ಯಾಯ ಕೊಟ್ಟದ್ದು ಅದು ಸನ್ಮಾನ್ಯ ಯಡಿಯೂರಪ್ಪನಂತ ಘಂಟಾಘೋಷಗಳಿಗೆ ಇಚ್ಛೆಪಟ್ಟು ಬಂದಿದೆ. ಯಡಿಯೂರಪ್ಪನವರ ಒಂದು ಜಾತಿಗೆ ನಾವು ಸೀಮಿತ ಮಾಡಲ್ಲ. ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ, ಕೆಲವರು ನಮ್ಮನ್ನು ಟೀಕೆ ಮಾಡ್ತಾರೆ, ಯಡಿಯೂರಪ್ಪನ ಒಂದು ಜಾತಿಗೆ ಸೀಮಿತ ಮಾಡಬಾರ್ದು ಅಂತ ಹೇಳಿ. ನಾವು ಯಡಿಯೂರಪ್ಪನವರ ಒಂದು ಸಮಾಜಕ್ಕೆ ಸೀಮಿತ ಮಾಡಲ್ಲ. ಯಡಿಯೂರಪ್ಪ ಜಾತ್ಯತೀತ ನಾಯಕ, ಯಡಿಯೂರಪ್ಪ ಜಾತ್ಯತೀತ ನಾಯಕ, ಮಾಸ್ ಲೀಡರ್, ಪ್ರಸ್ಥಾಪಿತ ನಾಯಕ ಯಡಿಯೂರಪ್ಪನವರು ಎಲ್ಲ ವರ್ಗದವರಿಗೋಸ್ಕರ ಬಾಳಿದರೆ, ಬದುಕಿದ್ದಾರೆ. ಅವರ ಕೊನೆಯವರೆಗೂ ಎಲ್ಲ ಸಮಾಜ ಜೊತೆಗಿದ್ದಾರೆ. ಇವತ್ತು ಯಡಿಯೂರಪ್ಪನವರ ಜೊತೆಗೆ ಈ ಸಮಾಜ ಗಟ್ಟಿಯಾಗಿದೆ ಅಂತ ಹೇಳಿ ಸಂದೇಶವನ್ನು ಕೊಡೋಕ್ಕೋಸ್ಕರ ಈ ಸಭೆಯನ್ನು ಮಾಡಿದ್ವಿ. ನಾವು ಎಷ್ಟೇ ಒಳಪಂಗಡಗಳಿದ್ವು, ಮೀಸಲಾತಿ ಮತ್ತೊಂದು ಸಮಾಜಗಳು ಕೇಳಿ ಅವರಿಗೆ ನಾವು ಬೆಂಬಲವನ್ನು ಕೊಡೋಣ. ಆದ್ರೆ ಅಂತಿಮವಾಗಿ ವೀರಶೈವ ಲಿಂಗಾಯತ ಉಪಪಂಗಡ ಮಹಾಸಂಗಮ ಅಂತ ಹೇಳಿದರೆ ವೀರಶೈವ ಲಿಂಗಾಯತ ಮಹಾಸಂಗಮದ ಒಂದು ಬ್ಯಾನರ್ ಅಡಿಯಲ್ಲಿ ಈ ರಾಜ್ಯದಲ್ಲಿ ಸಮಾಜವನ್ನು ಕಟ್ಟೋಣ. ಬೆಂಗಳೂರಿಗೆ ನಿಲ್ಲಲ್ಲ ನಮ್ಮ ಪ್ರವಾಸ. ವಲಯದಿಂದ ಚಿತ್ರದುರ್ಗ, ಹಾವೇರಿ, ದಾವಣಗೆರೆ ಜಿಲ್ಲೆ ಎಲ್ಲ ತಾಲೂಕು ಕೇಂದ್ರಗಳಿಂದ, ಹಳ್ಳಿಗಳಿಂದ, ನಗರಗಳಿಂದ ಆಗಮಿಸಿದ ಸಮಾಜದ ಎಲ್ಲ ಗೌರವದ ಹಿರಿಯರೇ, ಗಣ್ಯಮಾನ್ಯರೇ, ಯುವ ಮಿತ್ರರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲಿ ರಂಗನಾಥ ಈ ಪಕ್ಷವನ್ನು ಕಟ್ಟಿ ಹೋರಾಟ ಮಾಡಿದ ಒಬ್ಬ ಮಹಾನಾಯಕ ನಮ್ಮನ್ನು ಸೇರಿಸಿ ಮೋಸ ಮಾಡಿದ ಸತ್ಯ ಇದು. ಇದು ಸತ್ಯ. ನಮಗೆ ಆತ ಜ್ಞಾನೋದಯ ಆಯ್ತು.
ನಮ್ಮನ್ನ ಕೆಲವರು ದುರ್ಬಳಕೆ ಮಾಡಿಕೊಂಡ್ರು, ರವೀಂದ್ರನಾಥ್ ವಿರುದ್ಧ ಎತ್ತು ಕಟ್ಟಿದ್ರು. ಆದ್ರೆ ವಿನಾಕಾರಣ ಅಲ್ಲಿ ಚಾಡಿ ಹೇಳ್ತಕ್ಕಂಥ ಪ್ರಯತ್ನ ಮಾಡಿ ಅವ್ರ ಹೆಸರೆಲ್ಲ ಗೊತ್ತಿದೆ, ಅವ್ರು ಬಿಟ್ಟು ಬಿಡ್ರಿ. ಸಾವಿರಾರು ಕೋಟಿ ಲೂಟಿ ಮಾಡಿದ್ರು. ನಮ್ಮನ್ನ ಸೋಲ್ಸಿದ್ರು ಅಂತ ನಾವ್ಯಾರು ಸೋಲ್ಸಿಲ್ಲ ಸ್ವಾಮಿ. ನಿಮ್ಮ ನಡವಳಿಕೆಗಳು ಸೋಲಿಗೆ ನಾವ್ಯಾರು ಕಾರಣ ಅಲ್ಲ, ನೀವೇ ಕಾರಣ. ಹೆಚ್ಚು ಅದನ್ನು ಮಾತಾಡಕ್ಕೆ ಇಚ್ಛೆ ಪಡಲ್ಲ. ಇವತ್ತು ನಾವು ಸಮಾಜ ಸಂಘಟನೆ ಆಗಬೇಕು. ಇವತ್ತು ಒಂದು ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಂದ್ರೆ ವೀರೇಶ ಮೊದಲು ನಾವು ಕೇಳಿದ್ರು ಮೊನ್ನೆ, ವೀರ ನಮ್ಮ ಮನೆ ಸರಿ ಮಾಡ್ಕೊಳ್ತೀವಿ, ಫಸ್ಟ್ ನಾವು ಒಟ್ಟಾಗ್ತೀವಿ, ಒಗ್ಗಟ್ಟಾಗ್ತೀವಿ, ನಾವು ಒಂದಾಗ್ತೀವಿ. 2005-6ರಲ್ಲಿ ಇವತ್ತು ನನ್ನ ಜೊತೆಗಿದ್ದಾರೆ ದೇವೇಗೌಡರು ಕುಮಾರಸ್ವಾಮಿ. ಅವತ್ತು ಅಧಿಕಾರವನ್ನು ಹಸ್ತಾಂತರ ಮಾಡಿದಾಗ 2008ರ ವಿಧಾನಸಭೆ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ ಗಟ್ಟಿಯಾಗಿ ವೀರಶೈವ ಲಿಂಗಾಯತರು ಅಂದು ವೀರೇಂದ್ರ ಪಾಟೀಲ್ ಪೀರಿಯಡ್ನಲ್ಲಿ ಯಾವ ರೀತಿ ಒಂದಾದ್ರು, ಅದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ವೀರಶೈವ ಲಿಂಗಾಯತ ಸಮಾಜ ರಾಜ್ಯದಲ್ಲಿ ಒಂದಾಗಿ ಭಾರತೀಯ ಜನತಾ ಪಾರ್ಟಿ ಯಡಿಯೂರಪ್ಪನವರ ಬೆಂಬಲಿಸಿದರು. ಕೇವಲ ವೀರಶೈವ ಸಮಾಜದ ಮುಖ್ಯಮಂತ್ರಿ ಆದ್ರ ಇಲ್ಲ, ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ, ಒಕ್ಕಲಿಗ ಸಮಾಜ, ಎಲ್ಲ ಸಮಾಜಗಳು ಸಹಕಾರ, ಎಲ್ಲ ಸಮಾಜಗಳು ಸಹಕಾರ ಬೇಕು. ಅದು ಹೆಚ್ಚು ಅವತ್ತು ಶಕ್ತಿ ಕೊಡುವುದು ಈ ಸಮಾಜ, ವೀರಶೈವ ಲಿಂಗಾಯತ ಸಮಾಜ. ಎಲ್ಲ ಸಮಾಜಗಳು ನಮ್ಮ ಜೊತೆ ಬಂದು ವೀರಶೈವ ಲಿಂಗಾಯತರಲ್ಲಿ 9 ಜನ ಮುಖ್ಯಮಂತ್ರಿಗಳಾದರು. S R Kanti, B D Jatti, Nijalingappa, Veerendra Patil, S R Bommai, J Patel, Yediyurappa, Jagadish Shettar, Bommai, 9 ಜನ ಮುಖ್ಯಮಂತ್ರಿಗಳಾದರು. ಮಾಡಿದ್ದು ನಾವೆಲ್ಲ ಸೇರಿ, ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡಿದ್ದು ನಾವೆಲ್ಲ ಸೇರಿ. ಅಂದ್ರೆ ಎಲ್ಲ ಸಮಾಜವನ್ನು ನಾವು ಇವನು ಯಾರ ಇವನು ಎಲ್ಲವೂ ನಮ್ಮವರು ತಪ್ಕೊಳ್ತಕ್ಕಂಥ ಸಮಾಜ ಯಾವ್ದಿದ್ರೆ ಅದು ವೀರಶೈವ ಲಿಂಗಾಯತ ಸಮಾಜ ಅಂತ ಹೇಳಿಕೆ ಗಂಟಾಗಿ ಹೇಳ್ತಾ ಬರ್ತೀನಿ. ಅನ್ನ ದಾಸೋಹ, ಜ್ಞಾನ ದಾಸೋಹ, ಶಿಕ್ಷಣ ದಾಸೋಹದ ಮುಖಾಂತರ ನಮಗೆ ಶಿಕ್ಷಣ, ಧರ್ಮ, ಸಂಸ್ಕೃತಿ, ಪರಂಪರೆಯನ್ನು ಕೊಟ್ಟಿದ್ದು ವೀರಶೈವ ಲಿಂಗಾಯತ ಸಮಾಜ. ವೀರಶೈವ ಲಿಂಗಾಯತ ಸಮಾಜ. ಈ ಸಮಾಜದಲ್ಲಿರ್ತಕ್ಕಂಥ ಕೆಲ ನಮ್ಮ ಮುಖಂಡರಿಗೆ ಆಪತ್ತು ಬಂದಾಗ ನಾನು ಹೇಳ್ತಾ ಇದ್ದೀನಿ, ಪಕ್ಷಾತೀತವಾಗಿ ಅವತ್ತು ಶಾಮನೂರು ಶಿವಶಂಕರಪ್ಪರು ಈಗ ಹೇಳಿದ್ರೆ Renukacharya ಶಾಮನೂರು ಶಿವಶಂಕರಪ್ಪ ಹೆಸರು ಹೇಳ್ತಾರೆ. ಅಖಿಲ ಭಾರತ ವೀರಶೈವ ಮಹಾಸಭಾ ಅಧ್ಯಕ್ಷರಾಗಿ ಶಾಮನೂರು ಶಿವಶಂಕರಪ್ಪರ ಯಡಿಯೂರಪ್ಪನವರ ಮನೆಗೆ ಬಂದು, ಯಡಿಯೂರಪ್ಪನವರೇ ನಿಮ್ಮ ಜೊತೆಗಿದ್ದೀವಿ, ರಾಜೀನಾಮೆ ಕೊಡಬಾರ್ದಂತಂದ್ರು. ಇದು ಈ ಸಮಾಜ. ನಾನು ಶಾಮನೂರು ಶಿವಶಂಕರ ಬಿಡಿಸ್ತೀನಿ. ಹಿಂಗೆ ಹೇಳಿದ ತಕ್ಷಣ Renukacharya ಶಾಮನೂರು ಶಿವಶಂಕರ ಅವ್ರಿಂದ ಅಂತ ಹೇಳ್ತಾರೆ, ಬಣ್ಣ ಕಟ್ತಾರೆ. ಮೊನ್ನೆ ರವೀಂದ್ರನಾಥ್ ನೋಡಕ್ ಹೋಗಿದ್ದಕ್ಕೂ ಬಣ್ಣ ಕಟ್ತಾರೆ ಪಾಪ, ಕಟ್ಲಿ.
ನಾನು ಹೇಳ್ತೀನಿ, ಸಂದರ್ಭ ಬಂದಾಗ ಸಮಾಜ ಒಂದಾಗಬೇಕು. ಇವತ್ತು ನಮ್ಮಲ್ಲಿ ಬಹಳ ಉಪಪಂಗಡಗಳಿದ್ದಾವೆ, ಎಲ್ಲರೂ ಇದ್ದೀವಿ. ನಾನು ಹೇಳ್ತೀನಿ, ಏನು ಮೀಸಲಾತಿಗೆ ಯಾವ ನಮ್ಮ ಸಮಾಜದ ಪ್ರಯತ್ನ ಪಡ್ತಾ ಪಳ್ಳಿ, ಆ ನಿಮ್ಮ ಸಹ ಎಲ್ಲ ಜೊತೆಗಿರ್ತೀವಿ. ಆದರೆ ಸಣ್ಣ ಸಂದರ್ಭ ಬಂದಾಗ ನಾವು ಒಳ ಪಂಗಡಗಳನ್ನು ಮರೆತು ಈ ರಾಜ್ಯದಲ್ಲಿ ಒಂದಾಗಿದ್ದೀವಿ ಅಂತೇಳಿ ಇವತ್ತು ನಾವು ಸಂದೇಶವನ್ನು ಕೊಡಬೇಕಾಗಿದೆ, ಸಂದೇಶವನ್ನು ಕೊಡಬೇಕಾಗಿದೆ. ನೋಡಿ, ಬೇರೆ ಸಮಾಜದ ಸಮಾವೇಶ ಮಾಡಿದಾಗ ಪಕ್ಷಾತೀತವಾಗಿ ಪಾಲ್ಗೊಳ್ತಾರೆ. ಆದರೆ ನಾವು ನಿನ್ನೆ ತುಮಕೂರಿನಲ್ಲಿ ಸಭೆ ಮಾಡಿದ್ರೆ ಬಹಳಷ್ಟು ಜನ ಅಡ್ಡಿಪಡಿಸಿದ್ರು. ಆದರೆ ಅಲ್ಲಿ ಸಮಾಜ ಮುಖಂಡರುಗಳು ಹೇಳಿದ್ರು, Renukacharya ಇಲ್ಲಿ ಯಾಕೆ ಬರ್ಬೇಕಂತ ಪ್ರಶ್ನೆ ಮಾಡಿದ್ರು. ಆದರೆ ಅವ್ರು ಹೇಳಿದ್ರು, ಇದು ಸಮಾಜದ ಪ್ರಶ್ನೆ, ನಾವು ಹೋಗೇ ಬರ್ತೀವಿ ಅಂತೇಳಿ ನಿನ್ನೆ ತುಮಕೂರಿನಲ್ಲಿ ಬಂದರು, ಡಾಬಾಸ್ಪೇಟೆಯಲ್ಲಿ ಬಂದರು, ಇಲ್ಲಿ ಬಂದಿರಿ. ನಾಳೆ 9 ಜಿಲ್ಲೆಗಳ ಪೂರ್ವ ಸಿದ್ಧತಾ ಸಮಾವೇಶ ಬೆಂಗಳೂರಲ್ಲಿ ಮಾಡೇ ಮಾಡ್ತೀವಿ. ಇವತ್ತು ನಾವು ಹೇಳ್ತಾ ಇದೀವಿ, ವೀರಶೈವ ಲಿಂಗಾಯತ ಒಟ್ಟಾಗಬೇಕು. ನೋಡಿ, ಯಡಿಯೂರಪ್ಪನವರು ಎಷ್ಟು ತೊಂದರೆ ಕೊಟ್ಟು ಇಳಿಸಿದ್ರು, ಎಸ್ ಆರ್ ಬೊಮ್ಮಾಯಿರು ತೊಂದರೆ ಕೊಟ್ಟು ಇಳಿಸಿದ್ರು, ವೀರೇಂದ್ರ ಪಾಟೀಲ್ ಇಳಿಸಿದ್ರು. ನಾವು ಒಂದಾದ್ಯಾ?